Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
కొంచెం బ్యాక్ పోండి, అందరూ కొంచెం వస్తే వైడ్ వస్తుంది. ಸ್ವಲ್ಪ ಹಿಂದೆ ಬನ್ನಿ. ನಾನು ಫೋಟೋ తీసిన
ಇಂದ್ರಾಯ ಪಾದಮೇ ಸುದಾಃ ಧರಣಸಿದ್ಧಾದಃ ಅಧೋಕ್ಷದಪ್ರಿಯಂ ವದೋಧಾರ ಅಸ್ಮಾಕಂ ಕುಟುಂಬಾನಾದೇನೋ ನಮಃ ಪ್ರಿಯಾದೇನೋ ನಮಃ ಗಣಪಾದೇನೋ ನಮಃ ಕಾರ್ಯಸಿದ್ಧಿ.
Ballari ನಗರದಲ್ಲಿ ಸ ಸಡಗರ ಸಂಭ್ರಮ. ಇವತ್ತು ನಮ್ಮ Ballari ಯ ಐಕಾನ್ ಎನ್ ನಾರಾಭರತ್ ರೆಡ್ಡಿ ಅವರ ಹುಟ್ಟುಹಬ್ಬದ ಅಂಗವಾಗಿ ಪ್ರತಿಯೊಂದು ವಾರ್ಡ್ನಲ್ಲಿ ಅವ್ರದ್ದೇ ಆದಂಥ ಅಭಿಮಾನಿ ಬಳಗಗಳು ಮತ್ತು ಮಹಾನಗರ ಪಾಲಿಕೆ ಸದಸ್ಯರುಗಳು ಎಲ್ಲರೂ ಸೇರಿ ಇವತ್ತು ಒಂದು ಅವರವರ ವಾರ್ಡ್ಗಳಲ್ಲಿ ವಿವಿಧ ಕಾರ್ಯಕ್ರಮಗಳು, ಒಂದಲ್ಲಿ ಸಂಗೀತ ಸಂಜೆ, ಒಂದಲ್ಲಿ ಅನ್ನದಾಸೋಹ, ಒಂದಲ್ಲಿ ಇನ್ನೊಂದು ಕಾರ್ಯಕ್ರಮ. ಸೊ ನಾವಿವತ್ತು ಬೆಳಿಗ್ಗೆ ಗ್ರಾಮ ದೇವತೆ ಕನಕದುರ್ಗಮ್ಮ ದೇವಸ್ಥಾನದಲ್ಲಿ ಅರ್ಚಕರು ಮತ್ತು ಧರ್ಮಕರ್ತರ ಪರವಾಗಿ ಒಂದು ಅವ್ರಿಗೆ ಅವ್ರ ಹೆಸರಲ್ಲೇ, ಅವ್ರ ಕುಟುಂಬ ಹೆಸರಲ್ಲೇ ವಿಶೇಷ ಪೂಜೆ, ಅಭಿಷೇಕ ಮತ್ತು ಎಲೆ ಪೂಜೆ ಅರ್ಚನೆ ಮಾಡಿದ್ವಿ ಇವತ್ತು. ಅವ್ರು ಕೂಡ ಹೇಳಿದ್ರು, ಇಲ್ಲ ಬ ದೇವಸ್ಥಾನಕ್ಕೆ ಬಂದು ಹೋಗ್ತಂದ್ರು. ಅದಕ್ಕಾಗಿ ಮೊದಲನೇದವರು ಸೀದಾ hospete ಯಿಂದ Ballari ಗೆ ಅಮ್ಮನ ದೇವಸ್ಥಾನಕ್ಕೆ ಬಂದರು. ಸೊ ಎಲ್ಲರೂ ನಾವೆಲ್ಲ ಸೇರಿ ಇವತ್ತು ಅವ್ರಿಗೆ ಪೂಜೆ ಅಭಿಷೇಕ ಮಾಡಿ ಅವ್ರಿಗೆ ಸನ್ಮಾನ ಮಾಡಿದ್ವಿ. ಸನ್ಮಾನ ಮಾಡಿ ಇವತ್ತು ಕೇಕ್ ಸಿಹಿ ಸಿಹಿ ಅಂತ ತಿನ್ನಿಸಿದ್ದೀವಿ. ಸೊ ಮುಂದಿನ ಅಭಿವೃದ್ಧಿಗಳು ಮತ್ತು ಎಲ್ಲ ವಿಧವಾದ ಕಾರ್ಯಗಳು ಅವ್ರು ಮಾಡ್ತಾರಂತ ಒಂದು ವಿಶ್ವಾಸ ಇದೆ, ಮಾಡ್ತಿದ್ದಾರೆ ಇವಾಗ. ಸೊ ಕೆಲವು ಸದ್ಯ ಇವಾಗ ನಿಮಗೆ ಇದಾಗದಿರ್ಬೋದಾದರೆ ಇನ್ನು ಕೆಲವು ದಿನಗಳಲ್ಲಿ ಅವೆಲ್ಲ ಹೋಗ್ತವೆ, Ballari ಯ ಒಂದು ಅಭಿವೃದ್ಧಿ ಅಂತ ಆಗ್ತದೆ. ಆಮೇಲೆ ಅವ್ರಿಗೂ ಅವ್ರ ಕುಟುಂಬಕ್ಕೂ ಅದು ದುರ್ಗಮ್ಮ ತಾಯಿ ಒಳ್ಳೇದು ಮಾಡಲಿ, ಅವರ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಹೇಳ್ತಾ ಎಲ್ಲರೂ ಇದು ಮಾಡ್ತಾರೆ.
ಕನಸುಗಾರನಾದಂಥ ನಮ್ಮ ಅಚ್ಚುಮೆಚ್ಚಿನ ಯುವ ನಾಯಕರು, ನಾರಾಭರತ್ ರೆಡ್ಡಿ ಅವರ ಒಂದು ಹುಟ್ಟುಹಬ್ಬವನ್ನ ಈ ದಿನ Ballari ನಗರದಲ್ಲಿ ಎಲ್ಲ ಮೂವತ್ತು ವಾರ್ಡ್ಗಳಲ್ಲಿ ಕೂಡ ಇವತ್ತು ಭಾರಿ ವಿಜೃಂಭಣೆಯಿಂದ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಅದೇ ರೀತಿ ಇವತ್ತು ನಮ್ಮ ಯುವಕ ನಾಯಕರಾದಂಥ ನಾರಾಭರತ್ ರೆಡ್ಡಿ ಅವರ ಒಂದು ಕನಸು ಏನು, Ballari ಸುವರ್ಣ Ballari ಏನೇನು ಮಾಡ್ಬೇಕು ಅನ್ಕೊಂಡಿದ್ದಾರೆ. ಕಳೆದ ಎರಡೂವರೆ ವರ್ಷದಲ್ಲಿ ಅವರು ಕನಿಷ್ಠ ಏನಂತಂದ್ರೆ ಒಂದು ಹದ್ ಹದಿನೈದು ನೂರು ಕೋಟಿ ಅನುದಾನವನ್ನ ತಗೊಂಡು ಬಂದಿದ್ದಾರೆ ಅಂದ್ರೆ ಅದು ನಿಜವಾಗ್ಲೂ ಮೆಚ್ಚಬೇಕಾದಂಥ ಒಂದು ನಮ್ಮ Ballari ನಗರದ ಜನತೆ ಆ, ನಿಜವಾಗ್ಲೂ ಒಂದು ಪುಣ್ಯ ಮಾಡಿರೋಂಥದ್ದು ಹೇಳೋದು ಇಚ್ಛೆ ಪಡ್ತಾ ಇದ್ದೀನಿ. ಅದ್ರ ಜೊತೆಗೆ ಈಗ ನಮ್ಮ ಇಲ್ಲಿ ಆ, ನಾಗಪ್ಪಕಟ್ಟೆ ಈ ವಾರ್ಡಲ್ಲಿ ಕೂಡ ಇವತ್ತೊಂದು ವಿಶೇಷವಾದಂಥ ಒಂದು ಕಾರ್ಯಕ್ರಮವನ್ನು ಕೂಡ ಆಯೋಜನೆ ಮಾಡಿಕೊಂಡಿದ್ದಾರೆ ಆ ಹುಟ್ಟುಹಬ್ಬದ ಅಂಗವಾಗಿ. ಇದರ ಇದಾದ ನಂತರ ಈಗಾಗಲೇ ಸಲಾಂ Ballari ಅಂತಂತೇನು ನಮ್ಮ ನಾಯಕರು ಮಾಡಿದ್ದಾರೆ. ಹಾಗೆ ಹಲವಾರು ಯೋಜನೆಗಳನ್ನ ಇವತ್ತು ನಮ್ಮ ನಾರಾಭರತ್ ರೆಡ್ಡಿ ಸರ್ ಅವರು ಮಾಡ್ತಾ ಇದ್ದಾರೆ. ಅದಕ್ಕೆ ತಾವೆಲ್ಲರೂ ಕೂಡ ಸಾರ್ವಜನಿಕರು, ಮಹಿಳೆಯರು, ಆ, ಅಕ್ಕ ತಂಗಿಯರು ಎಲ್ಲರೂ ಕೂಡ ಇದಕ್ಕೆ ಸಹಕಾರ ಮಾಡ್ತೀರಂತೇಳಿ ನಾನು ಎರಡು ಮಾತು.
ಈ ದಿನ ಒಂದು ಶುಭ ದಿನ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ನಾರಾಭರತ್ ರೆಡ್ಡಿ ಅವರ ಆ, ನಮ್ಮ ಸಿ- ನಗರ ಎಮ್ ಎಲ್ ಎ ಅವರು ನಾರಾಭರತ್ ರೆಡ್ಡಿ ಅವರ ಹುಟ್ಟುಹಬ್ಬ. ಹುಟ್ಟುಹಬ್ಬಕ್ಕೆ ನಮ್ಮ ವಾರ್ಡಿನ ಇಪ್ಪತ್ತ್ಮೂರನೇ ವಾರ್ಡಿನ ಆ, ಜನಗಳು ಮತ್ತು ಎಲ್ಲ ಇದರದ್ದು ಶುಭ ಜನಗಳಿಂದ ಶುಭಾಶಯಗಳು. ಜೊತೆಗೆ ಆ, Ballari ಅಂದರೆ ಭರತ್ ರೆಡ್ಡಿ, ಭರತ್ ರೆಡ್ಡಿ ಅಂದರೆ Ballari. ಡೆವಲಪ್ಮೆಂಟ್ ವಿಚಾರದಲ್ಲಿ Ballari ಅಂದರೆ ಭರತ್ ರೆಡ್ಡಿ, ಭರತ್ ರೆಡ್ಡಿ ಅಂದರೆ Ballari. Ballari ಇನ್ನೂ ಒಂದು ಮುಂದಿನ ಇನ್ನೊಂದು ಮೂರು ವರ್ಷದ ಇನ್ನೂ ಎಲ್ಲಿ ರೋಡು ಇನ್ನೊಂದು ಇನ್ನೊಂದು ಡೆವಲಪ್ಮೆಂಟ್ ಎಲ್ಲವೂ ಭಾಳ ಸುಸಜ್ಜಿತವಾಗಿ ನಡೀತಾವೆ. ಆ ಶ್ರೇಯಸ್ಸು ನಮ್ಮ ಭರತ್ ರೆಡ್ಡಿ ಅವರಿಗೆ ಸೇರ್ತತೆ. ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಾರೆ.
ಈ ದಿವಸ Ballari ನಗರದಲ್ಲಿ ಸನ್ಮಾನ್ಯ ಶ್ರೀ ನಾರಾಭರತ್ ರೆಡ್ಡಿ ಸಾಹೇಬ್ರದ್ದು ಬರ್ತಡೇ ಇದೆ. ಅವು ಪ್ರಯುಕ್ತವಾಗಿ Ballari ನಗರದ ಎಲ್ಲ ಇಪ್ಪತ್ತೆಂಟು ವಾರ್ಡರಲ್ಲಿ ವಾರ್ಡಲ್ಲಿ ಮನೆ ಮನೆಗೆ ಕಿಚನ್ ಸೆಟ್ ಅನ್ನು ಸಾಹೇಬರು ವಿತರಣೆ ಮಾಡಕತ್ತಿದ್ದಾರೆ. ಇವತ್ತು ಇಪ್ಪತ್ತ್ ಮೂರನೇ ವಾರ್ಡಲ್ಲಿ ವಿತರಣೆ ಮಾಡಕತ್ತಿದ್ದಾರೆ. ಮತ್ತೆ ಎಲ್ಲ ಮನೆ ಮನೆಗೆ ಮನೆ ಮನೆಗೆ ಭರತ್ ಅಂತ ಹೇಳಿ ಎಲ್ಲ ಮನೆಗೆ ವಿಸಿಟ್ ಮಾಡ್ತಾರೆ. Ballari ನಗರದ ಎಲ್ಲ ಜನಪರ ಶಾಸಕರು ಸಾಹೇಬರು ನಾರಾಭರತ್ ರೆಡ್ಡಿ ಅವರು ಎಲ್ಲ ತಮ್ಮ ಕಾರ್ಯಕ್ರಮವನ್ನು ಇವತ್ತು ಎಲ್ಲ ವಾರ್ಡಿಗೆ ವಿಸಿಟ್ ಮಾಡಿ ಎಲ್ಲ ಮನೆಗೆ, ಇವತ್ತು ಬರ್ತಡೇ ಇದೆ ಅಂತ ಇಲ್ಲ, ಸಾಮಾನ್ಯ ದಿನಗಳಲ್ಲಿ ಕೂಡ ಸಾಹೇಬರು ಪ್ರತಿ ಒಂದು ಜನರಿಗೆ ಎಲ್ಲ ಭೇಟಿ ಮಾಡಿ ವಿಸಿಟ್ ಮಾಡಿ ಎಲ್ಲರ ಕಡೆ ಸಂಪರ್ಕವನ್ನು ನಾರಾಭರತ್ ರೆಡ್ಡಿದು ಸಾಹೇಬ್ರದ್ದು ಎಲ್ಲರ ಕಡೆ ಚೆನ್ನಾಗಿದೆ ಅಂತ ಹೇಳಿ ಹೇಳಕ್ ಇಷ್ಟಪಡ್ತೀನಿ. ಇಡೀ Ballari ನಗರ ಜನ ಇವತ್ತು Ballari ನಗರದಲ್ಲಿ ಹಬ್ಬದ ವಾತಾವರಣವನ್ನು ನೋಡಕತ್ತಿದ್ದಾರೆ. Ballari ಜನರೆಲ್ಲರೂ ಇಡೀ ಜನ ಎಲ್ಲ ಎಲ್ಲಾ ಕಡೆ ಹಬ್ಬಗೆ ಹೆಂಗ ಒಂದು ಜಾತ್ರೆಗೆ ಬರ್ತಾರೆ ಆ ತರ ಸಾಹೇಬ್ರಿಗೆ ವಿಶಸ್ ಹೇಳಕ್ಕೆ ಜನರೆಲ್ಲರೂ ಮುಗಿಬಿದ್ದಿದ್ದಾರೆ ಅಂತ ಹೇಳಿ ಹೇಳಕ್ ಇಷ್ಟಪಡ್ತೀನಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.